Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ ಹಾಗೆ ಶನಿವಾರ ಎರಡು ದಿನದ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವ್ಲಾಗ್ ಇಷ್ಟ ಆಗಿದ್ದರೆ ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ವ್ಲಾಗ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಶುಕ್ರವಾರ ದಿನ ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಲಿಲ್ಲ. ಯಾಕೆ ಅಂದರೆ ಗುರುವಾರದ ದಿನ ಒಂದು ಸ್ವಲ್ಪ ತಣ್ಣೀರು ಸ್ನಾನ ಮಾಡಿದ್ದೆ, ಒಂಥರ ಬಾಡಿ ಕೋಲ್ಡ್ ಇತ್ತು. ಹಾಗಾಗಿ ರೆಸ್ಟ್ ಮಾಡಿಬಿಟ್ಟು ಮುಸ್ಸಂಜೆ ಪೂಜೆ ಮಾಡಿದ್ರೆ ಆಯಿತು ಶುಕ್ರವಾರ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಟಿಫನ್ ಎಲ್ಲ ತಿಂದ್ಕೊಂಡು ಒಣಮೆಣ್ಸಿನ್ಕಾಯಿ ಒಣಗಾಕಿದ್ದೆ. ಅವನ್ನ ಎತ್ಕೊಂಬಂದ್ಬಿಟ್ಟು ಇವಾಗ ತೊಟ್ಟೆ ಎಲ್ಲ ಬಿಡಿಸ್ತಾ ಇದ್ದೀನಿ ಮಧ್ಯಾಹ್ನ. ಇದಾದಮೇಲೆ ಊಟ ಮಾಡಿಬಿಟ್ಟು ಮನೆ ಒರೆಸ್ಬೇಕಾಗಿತ್ತು. ಹಾಗಾಗಿ ಇವಾಗ ಮನೆ ಕೂಡ ಒರೆಸ್ಕೊಂಬರ್ತಾ ಇದ್ದೀನಿ. ಸೊ ಮನೇನೋ ಒರೆಸ್ತಾ ಇದ್ದೀನಿ. ಸೆಕೆ ಅಂತೂ ವಿಪರೀತ ಇತ್ತು. ಸೊ ಬೆಳಗ್ಗೆ ಹೊತ್ತು ಬೆಟರ್ ಅಂತ ಅನಿಸುತ್ತೆ ಮನೆ ಒರೆಸೋದಕ್ಕೆ. ಮಧ್ಯಾಹ್ನ ಅಂತೂ ತುಂಬಾ ಸೆಕೆ ಆಗ್ತಾಯಿರುತ್ತೆ, ಬೇಗ ಮನೆ ಒರೆಸೋದು ಸಾಗೋದೇ ಇಲ್ಲ. ಬೆಳಗ್ಗೆ ಹೊತ್ತು ಎಷ್ಟು ಫಾಸ್ಟಾಗಿ ಆಗಿ ಆಗೋಗ್ಬಿಡುತ್ತೆ, ಆದರೆ ಮಧ್ಯಾಹ್ನದ ಹೊತ್ತು ಈ ಥರ ಮಾಡ್ತೀವಿ ಅಂತಂದರೆ ಸೆಕೆಯಲ್ಲಿ ಕೆಲಸ ಮಾಡೋಕ್ಕೂ ಮೂಡಿರಲ್ಲ, ಮತ್ತು ಎನರ್ಜಿ ಕೂಡ ಇರಲ್ಲ. ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ನಾನು ನೋಡ್ತಾ ಇರ್ಬೋದು, ಮುಖ ಎಲ್ಲ ಫುಲ್ ಒಂಥರ ಡಲ್ಲಾಗೋಗ್ಬಿಟ್ಟಿದೆ ಸೆಕೆಗೆ. ನಮ್ಮದು ಮೇಲ್ಗಡೆ ಒಂದೆರಡು ಅದೇ ಚಿಕ್ಕದೊಂದು ಲಿವಿಂಗ್ ರೂಮ್ ಥರ ಬಂದಿದೆ, ಅದಾದಮೇಲೆ ದೊಡ್ಡದೊಂದು ಬೆಡ್ರೂಮ್ ಬಂದಿದೆ. ಆಮೇಲೆ ಇಲ್ಲಿ ಕೆಳಗಡೆ ಬಂದರೆ ಎರಡು ಬೆಡ್ರೂಮ್ ಬರುತ್ತೆ. ಇದಂತೂ ನನ್ನ ಮಗಳದು ತುಂಬಾ ದೊಡ್ಡ ಬೆಡ್ರೂಮು. ಈ ಅಪಾರ್ಟ್ಮೆಂಟ್ಗಳಲ್ಲಿ ಮಾಸ್ಟರ್ ಬೆಡ್ರೂಮ್ ಬೆಡ್ರೂಮ್ ಬಿಟ್ಟರೆ ಇನ್ನೆರಡು ಬೆಡ್ರೂಮ್ ತುಂಬ ಚಿಕ್ಕ ಚಿಕ್ಕದು ಮಾಡಿರ್ತಾರಲ್ಲ, ಅಷ್ಟು ಬೆಡ್ ಆ ಸೈ ಅಂದರೆ ಎರಡು ಬೆಡ್ರೂಮ್ ಸೈಜು ಒಂದೇ ಬೆಡ್ರೂಮ್ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಆವಾಗ ಅಜ್ಜಿನೂ ಕೂಡ ಇಲ್ಲಿಗೆ ಬೆಂಗಳೂರಿಗೆ ಕರ್ಕೊಂಬಂದು ಮಗಳು ಮತ್ತು ಅಜ್ಜಿ ಒಂದೇ ರೂಮಲ್ಲಿ ಇರ್ತಾರೆ ಅಂತ ಅಂದ್ಬಿಟ್ಟು ನಾವು ಇಷ್ಟು ದೊಡ್ಡ ಬೆಡ್ರೂಮ್ನ ಇಬ್ಬರು ಇರೋದಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ದೊಡ್ಡ ಬೆಡ್ರೂಮ್ನ ಕನ್ಸ್ಟ್ರಕ್ಷನ್ ಮಾಡಿಸಿದ್ದು. ಆದರೆ ಅಜ್ಜಿ ಕೆಳಗಡೆ ಫಸ್ಟ್ ಫ್ಲೋರ್ ಕನ್ಸ್ಟ್ರಕ್ಷನ್ ಆಗಿ ಸೆಕೆಂಡ್ ಫ್ಲೋರು ಟಾಪ್ ಫ್ಲೋ ಟಾಪ್ ಅದೇ ಮೋಲ್ಡ್ ಹಾಕುವಾಗ ಮೋಲ್ಡ್ ಹಾಕಿ ನೆಕ್ಸ್ಟ್ ಡೇನೇ ನಮ್ಮ ಅಜ್ಜಿ ತೀರ್ಕೊಂಡ್ರು. ಸೊ ತುಂಬಾ ಆ ರೂಮು ಮಿಸ್ ಮಾಡ್ಕೊಳ್ಳುತ್ತೆ, ನಮ್ಮ ನನ್ನ ಮಗಳು ಕೂಡ ತುಂಬ ಮಿಸ್ ಮಾಡ್ಕೊತಾಳೆ ನಮ್ಮ ಅಜ್ಜಿನ. ಸೊ ನಾವು ಕೂಡ ಅಷ್ಟೇ. ನನ್ನ ಮಗಳು ನಾನು ಎತ್ತಿದ್ದೀನಿ ಅಷ್ಟೇ, ಆದರೆ ನಮ್ಮ ಅಜ್ಜಿನೇ ಎಲ್ಲನೂ ನಮ್ಮ ನನ್ನ ಮಗಳಿಗೆ ಅಷ್ಟೊಂದು ಇಷ್ಟ ನಮ್ಮ ಅಜ್ಜಿಗೆ. ನಮ್ಮ ಅಜ್ಜ ನನ್ನ ಮಗಳಿಗೂ ಅಷ್ಟೇ ಅಜ್ ನಮ್ಮ ಅಜ್ಜಿ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದೇ ಅಮ್ಮ ಅನ್ನೋ ಥರನೇ ನಮ್ಮ ಅಜ್ಜಿ ನನ್ನ ಮಗಳನ್ನು <laughs> ಸಾಕಿದ್ದು. ಅಷ್ಟೊಂದು ಇಷ್ಟೊಂದು ಜನ ಮೊಮ್ಮಕ್ಕಳಲ್ಲಿ ಯಾರು ತುಂಬ ಇಷ್ಟ ಅಂತಂದರೆ ನನ್ನ ಮಗಳೇ ನಮ್ಮ ಅಜ್ಜಿಗೆ ಅಷ್ಟು ಇಷ್ಟಪಡೋರು. ಸೊ ಅದೇ ಬೆಡ್ರೂಮ್ <laughs> ನೋಡಿದಾಗೆಲ್ಲ ಬೇಜಾರಾಗುತ್ತೆ, ಅಷ್ಟು ದೊಡ್ಡ ಬೆಡ್ರೂಮು ಅವರಿಬ್ಬರಿಗೆ ಎಲ್ಲ ಪ್ಲ್ಯಾನ್ ಮಾಡಿದ್ದು ಅಂತ ಅಂದ್ಬಿಟ್ಟು. ಸೊ ಇನ್ನು ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದ್ಬಿಟ್ಟು ದೇವ್ರ ಮನೆ ಎಲ್ಲ ಹಿಂದಿನ ದಿನ ನಾನು ರಾಯರದು ಪೂಜೆ ಎಲ್ಲ ಮಾಡಿರ್ತೀನಿ, ಪೀಠ ಎಲ್ಲ ಇಟ್ಬಿಟ್ಟು ಅದು ಎತ್ತಿರಲಿಲ್ಲ. ಸೊ ಅದೆಲ್ಲ ಎತ್ತಿಬಿಟ್ಟು ಇವಾಗ ದೇವ್ರ ಮನೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ ದೇವ್ರ ಮನೆ ಹೊಸ್ಲಿಗೆ. ನಾವು ಗೃಹಿಣಿಯರಿಗೆ ಎಷ್ಟೊಂದು ಥರ ಲೈಫ್ ಸ್ಟೈಲ್ ಇರುತ್ತಲ್ವ. ಮದುವೆ ಆದಮೇಲೆ ಒಂಥರ, ಮಕ್ಕಳು ಇಲ್ಲದೆ ಇರುವಾಗ ಒಂಥರ ಲೈಫ್ ಸ್ಟೈಲ್ ಇರುತ್ತೆ, ಮಕ್ಕಳಾದಮೇಲೆ ಒಂಥರ ಲೈಫ್ ಸ್ಟೈಲ್ ಇರುತ್ತೆ, ಮತ್ತು ಮಕ್ಕಳು ಬೆಳೆದು ದೊಡ್ಡವರಾಗಿ ಕಾಲೇಜ್ಗೆ ಹೋಗ್ಬೇಕಾದಾಗ ಒಂಥರ ಲೈಫ್ ಸ್ಟೈಲ್ ಇರುತ್ತೆ, ಆಮೇಲೆ ಅವ್ರು ಅವ್ರು ಮದುವೆ ಮಾಡ್ಕೊಂಡ್ಮೇಲೆ ಒಂಥರ ಲೈಫ್ ಸ್ಟೈಲ್ ಇರುತ್ತೆ, ಮತ್ತು ಅವ್ರಿಗೆ ಮಕ್ಕಳಾದ್ಮೇಲೆ ನಾವು ನಾವು ಅಜ್ಜಿರಾದಾಗ ಒಂಥರ ಲೈಫ್ ಸ್ಟೈಲ್ ಇರುತ್ತೆ. ಒಟ್ಟಿನಲ್ಲಿ ನಮಗೆ ಒಂದು ಆರೇಳು ಥರ ಲೈಫ್ ಸ್ಟೈಲ್ ಬಂದೋಗ್ಬಿಡುತ್ತೆ ನಾವು ಹುಟ್ಟಿದಾಗಿಂದ ವಯಸ್ಸಾಗೋ ತನಕನೂ. ಸೊ ನನಗೆ ಯಾವ್ದು ಇಷ್ಟ ಆಗುತ್ತೆ ಅಂತಂದರೆ ಇವಾಗ ಈಗ ನಡೀತಾ ಇದೆಯಲ್ವ, ನಾ ಮಕ್ಕಳು ಕಾಲೇಜ್ಗೆ ಹೋಗ್ತಾ ಇದ್ದಾರಲ್ವ, ಸೊ ಈ ಲೈಫ್ ಸ್ಟೈಲ್ ತುಂಬ ಇಷ್ಟ ಆಗುತ್ತೆ. ಮದುವೆ ಆದಾಗ ಮಕ್ಕಳು ಬೇಕು <laughs> ಅಂಥೇಳಿ ಅಂದ್ಕೊಂಡು ಅದೊಂಥರ ಟೆನ್ಷನ್ ಇರುತ್ತೆ. ಸೊ ಅದಾದಮೇಲೆ ಮಕ್ಕಳಾದ್ಮೇಲೆ ಮತ್ತೆ ಸ್ಕೂಲ್ ಟೈಮ್ ಬಂತು ಅಂತಂದರೆ ಅದೊಂಥರ ಒತ್ತಡದ ಜೀವನ ಆಗೋಗ್ಬಿಡುತ್ತೆ. ಮ ಮೂರು ಮೂರು ಜನಕ್ಕೆ ಲಂಚ್ ರೆಡಿ ಮಾಡಬೇಕು, ಅದರಲ್ಲೂ ಮಕ್ಕಳು ಚಿಕ್ಕವರಾಗಿತ್ತು ಅಂತಂದರೆ ಸ್ನಾನ ಮಾಡಿಸ್ಬೇಕು, ಏನು ಯೂನಿಫಾರ್ಮ್ ಎಲ್ಲ ರೆಡಿ ಮಾಡ್ಕೋಬೇಕು, ಐರನ್ ಮಾಡಬೇಕು, ಮತ್ತು ಅವ್ರಿಗೆಲ್ಲ ರೆಡಿ ಮಾಡಿಸಿ ತಿನ್ನಿಸಿ ಸ್ಕೂಲ್ಗೆ ಹೋಗಿ ಡ್ರಾಪ್ ಮಾಡಿ ಆಮೇಲೆ ಬಂದು ನಾವು ನಮಗೂ ಕೂಡ ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡು ಟಿಫನ್ ಎಲ್ಲ ತಿಂದ್ಕೊಂಡು ಆಮೇಲೆ ಎಲ್ಲರೂ ಬೆಡ್ಗಳ ಮೇಲೆ ಒಂದು ಬೆಡ್ಶೀಟೂ ಫೋಲ್ಡ್ ಮಾಡಿರಲ್ಲ, ಅವನ್ನೆಲ್ಲ ಸೆಟ್ ಮಾಡಿ ಅದಾದಮೇಲೆ ಮನೆಗೆ ಏನೋ ಕಿಚನಲ್ಲಿ ಪಾತ್ರೆಗಳು ತೊಳೆದಿಲ್ಲ ಅಂತಂದರೆ ಟಿಫನ್ದೆಲ್ಲ ಪಾತ್ರೆಗಳೆಲ್ಲ ತೊಳೆದಿಟ್ಟು ಗ್ಯಾಸ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿರುತ್ತೆ. ಇನ್ನು ಆ ಟೈಮು ಬಿಟ್ಟರೆ ನಮಗೆ ಪೂಜೆ ಮಾಡೋಕ್ಕೆ ಗೋಧೂಳಿ ಸಮಯದಲ್ಲಿ ಆಗೋಲ್ಲ, ಮನೆ ಕೆಲಸಗಳು ಅಲ್ಲಿ ಅಷ್ಟೊತ್ತುವರೆಗೂ ಪೆಂಡಿಂಗ್ ಇಟ್ಕೊಂಡು ಕೂತ್ಕೊಂತು ಅಂತಂದರೆ ಮತ್ತೆ ಅವರಿಗೆ ಮಧ್ಯಾಹ್ನ ಒಂದು ಮೂರುವರೆ ಮೂರು ಮುಕ್ಕಾಲಿಗೆ ಸ್ಕೂಲ್ ಸ್ಕೂಲ್ ಹತ್ರ ಹೋಗಿ ಡ್ರಾಪ್ ಮಾಡಬೇಕು. ಆ ಟೈಮಲ್ಲಿ ನಾವು ಈ ಪೆಂಡಿಂಗ್ ಕೆಲಸ ಬೆಳಗ್ಗೆ ಕೆಲಸ ಎಲ್ಲ ಸಂಜೆ ಮಾಡ್ತೀವಂದರೆ ಆಗದೇ ಇರೋ ಕೆಲಸ. ಮತ್ತು ಅವರು ಅವ್ರನ್ನ ಕರ್ಕೊಂಡು ಬಂದು ಅವ್ರ ಅವ್ರದ್ದು ಡಬ್ಬಿ ಎಲ್ಲ ತೆಗೆದು ತೊಳೆಯೋಕೆ ಹಾಕಿ ಮತ್ತು ಏನಾದರೂ ತಿನ್ನೋಕ್ಕೆ ಮಾಡಿಕೊಟ್ಟು ಮತ್ತು ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಎಲ್ಲರೂ ಕ್ಲಾಸಸ್ಗೆ ಕರ್ಕೊಂಡೋಗಿ ಬಿಟ್ಟು ಬರೋಷ್ಟೊತ್ತಿಗೆ ಆರು ಗಂಟೆ ಆಗೋಗಿರುತ್ತೆ. ಮತ್ತು ನಮಗೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಆಗದೇ ಇರೋ ಕೆಲಸ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆ ಟೈಮ್ ಅಂದರೆ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮಲ್ಲಿ ಪೂಜೆ ಮಾಡ್ತಾಯಿದ್ವಿ. ಆ ಟೈಮು ಬಂದು ದುರ್ಗೆಗೆ ಸಲ್ಲುತ್ತೆ ಪೂಜೆ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಮಗೆ ಕರೆಕ್ಟ್ ಟೈಮ್ಗೆ ಪೂಜೆ ಮಾಡೋಕ್ಕಾಗಲ್ಲ. ಬೆಳಗ್ಗೆನೇ ನಾವು ಪೂಜೆ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀವಿ ಅಂತಂದ್ರೂ ನಿದ್ದೆ ಸರಿಯಾಗಾಗಲ್ಲ. ರಾತ್ರಿ ತುಂಬಾ ಲೇಟ್ ಆಗಿರುತ್ತೆ. ಮಕ್ಳಿಗೆ ಓದಿಸಿ ಬ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮಲಗೋಷ್ಟೊತ್ತಿಗೆ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಪೂಜೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇನ್ನು ಬ್ರಾಹ್ಮ್ ಇದು ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೆ ಆ ಲೈಫ್ ಸ್ಟೈಲ್ ಇಷ್ಟ ಆಗಲ್ಲ. ಈಗ ಮಕ್ಕಳು ಕಾಲೇಜ್ಗೆ ಹೋಗ್ತಾ ಇದ್ದಾರಲ್ಲ, ಸೊ ಈ ಲೈಫ್ ಸ್ಟೈಲ್ ತುಂಬ ಇಷ್ಟ ಆಗುತ್ತೆ. ನಾವೇನು ಬಿಟ್ಟು ಬರೋದಿರಲ್ಲ, ಕರ್ಕೊಂಬರೋದಿರಲ್ಲ, ಎಲ್ಲ ಕಡೆನೂ ಅವರೇ ಹೋಗ್ತಾರೆ. ನಾವೇನು ಟಿಫನ್ನು ಅಡುಗೆ ಒಂದು ಕರೆಕ್ಟ್ ಟೈಮ್ ಮಾಡಿಕೊಟ್ಬಿಟ್ರೆ ನಮ್ಮ ಆರಾಮಾಗೆ ನಾವು ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಆಗಲಿಲ್ಲ ಅಂತಂದರೆ ಗೋಧೂಳಿ ಸಮಯದಲ್ಲಿ ಕರೆಕ್ಟಾಗಿ ಪೂಜೆ ಮಾಡ್ಕೋಬೋದು. ಸೊ ಆಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಅಷ್ಟೇ, ಯಾವುದೇ ಟೆನ್ಷನ್ ಇಲ್ದಂಗೆ ನಾವು ಪೂಜೆ ಮಾಡ್ಕೋಬೋದು. ಅವರೇ ಅವ್ರ ಪಾಡ್ಗೆ ಅವ್ರು ರೆಡಿ ಹಾಕಿ ಹೋಗ್ತಾರಲ್ವ, ಹಾಗಾಗಿ ನಮಗೆ ಟೆನ್ಷನ್ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ ನನಗೆ ಈ ಲೈಫ್ ಸ್ಟೈಲ್ ತುಂಬ ಇಷ್ಟ ಆಗ್ತದೆ. ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ದಾರಲ್ವ ಮಕ್ಕಳು, ಸೊ ಈ ಈ ಲೈಫ್ ಸ್ಟೈಲ್ ತುಂಬಾ ಇಷ್ಟ ಆಗ್ತಾಯಿದೆ. ವಿಡಿಯೋ ಅಂತೂ ಮುಂದೆ ಹೋಗ್ಬಿಡ್ತು. ಸೊ ಬನ್ನಿ ಇವಾಗ ವಿಡಿಯೋಗೆ ಹೋಗೋಣ. ನಾನು ಬ ಎಲ್ಲ ನಾಲ್ಕು ಗಂಟೆಗೆ ಸ್ನಾನ ಮಾಡ್ಕೊಂಬಂದು ಹಳೆ ಹೂವೆಲ್ಲ ತೆಗೆದು ಹೊಸ ಹೂವು ಇಟ್ಟು ದೀಪಗಳಿಗೆಲ್ಲ ಎಣ್ಣೆ ಹಾಕಿ ದೀಪ ಹಚ್ಚೋಷ್ಟೊತ್ತಿಗೆ ಕರೆಕ್ಟಾಗಿ ಐದೂವರೆ ಆಗಿತ್ತು. ಮೇನ್ ಡೋರ್ ಹೊಸ್ಲತ್ರ ದೀಪ ಹಚ್ಚಿದಾಗ ಪೂಜೆ ಮಾಡೋಷ್ಟೊತ್ತಿಗೆ ಒಂದು ನಲ್ ನಾಲ್ಕು ನಲ್ವತ್ತೈದು ಐವತ್ತೇನೋ ಆಗಿತ್ತು. ಸೊ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಆರೂವರೆಗೆ ನಾನು ಪೂಜೆ ಎಲ್ಲ ಮುಗೀತು. ಆರೂವರೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಬಿಡಿಸ್ಕೊಂಡು ಮನೆ ಒರೆಸ್ಕೊಂಡು ಸ್ನಾನ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಚಟ್ನಿ ಪುಡಿ ಮತ್ತು ಹೂ ಎರಡು ಮಾವಿನಕಾಯಿ ಇದೆ, ತೊಕ್ಕು ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಮಾಡ್ಕೊತಾ ಇದ್ದೀನಿ ಇವಾಗ. ತುಂಬ ದಿನ ಆಗಿತ್ತು ಶ ಕಡಲೆಕಾಯಿ ಚಟ್ನಿ ಪುಡಿ ಮಾಡಿ. ಹಾಗಾಗಿ ಮನೇಲಿ ಎಲ್ರಿಗೂ ಇಷ್ಟ, ನಮ್ಮ ನಾಲ್ಕು ಜನಕ್ಕೂ ತುಂಬ ಫೇವ್ರೆಟ್ಟು ಈ ಕಡಲೆಕಾಯಿ ಚಟ್ನಿ ಪುಡಿ. ಹಾಗಾಗಿ ಮಾ ಇವಾಗ ಕಡಲೆಕಾಯಿನ ಎಲ್ಲ ಹುರಿದ್ಬಿಟ್ಟು ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಒಣಮೆಣ್ಸಿನ್ಕಾಯಿ ಗುಂಟೂರು ಮತ್ತು ಬ್ಯಾಡಗಿ ಎರಡೂ ತೊಗೊಂಡಿದ್ದೀನಿ. ಕಲರ್ಗೋಸ್ಕರ ಗುಂಟೂರು ತೊಗೊಂಡಿದ್ದೀನಿ. ಸೊ ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಉಪ್ಪು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಕಡಲೆಕಾಯಿ ಬೀಜ ಇವಿಷ್ಟು ಹಾಕಿ ಪೌಡರ್ ಮಾಡಿಕೊಂಡು ಅದಾದಮೇಲೆ ಲಾಸ್ಟಿಗೆ ಬೆಲ್ಲ ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಲಾಸ್ಟಿಗೆ ರುಬ್ಬಿದ್ದೀನಿ. ಅದನ್ನು ಇವಾಗ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಮಾವಿನಕಾಯಿನ ಈ ತೊಕ್ಕುಗೆ ತೋತಾಪುರಿ ಮಾವಿನಕಾಯಿ ಈ ಥರದ್ದು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಕಡಿಮೆ ಇರಬೇಕು. ಸೊ ಹುಳಿ ಜಾಸ್ತಿ ಇತ್ತಂದರೆ ಅಸಿಡಿಟಿ ಆಗುತ್ತೆ. ಹಾಗಾಗಿ ತೋತಾಪುರಿ ಮಾವಿನಕಾಯಿ ಎಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಎರಡು ಮಾವಿನಕಾಯಿ ಊರಿಂದ ನಮ್ಮ ಯಜಮಾನ್ರು ಮೊನ್ನೆ ರೀಸೆಂಟಾಗಿ ಹೋಗಿದ್ದರು, ಅವರು ತೊಗೊಂಬಂದಿದ್ರು, ಅದರಲ್ಲಿ ಒಂದು ಕಾಯಿ ಸಿಕ್ಕಿತ್ತು. ಆಮೇಲೆ ನಾವು ಅಕ್ಷಯ ತೃತೀಯಗೆ ಹೋಗಿದ್ವಲ್ಲ, ಆವಾಗ ನನಗೆ ನಮ್ಮಮ್ಮ ಕಟ್ ಕಳಿಸಿದ್ರು, ಆವಾಗ ಒಂದಿತ್ತು. ಸೊ ಎರಡು ಇತ್ತಲ್ಲ, ಅದನ್ನೆರಡೂ ಸಿಪ್ಪೆ ತೆಗೆದ್ಬಿಟ್ಟು ತುರಿದು ಇವಾಗ ಅದಕ್ಕೆ ನಾನು ಮೆಂತ್ಯ ಮೆಂತ್ಯ ಮತ್ತು ಸಾಸಿವೆ ಹುರಿದ್ಬಿಟ್ಟು ಪೌಡರ್ ಮಾಡಿಕೊಂಡು ಮತ್ತು ಅಚ್ಕಾರದ ಪುಡಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿ, ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿ, ಉಪ್ಪು ಹಾಕಿ, ಇದು ಮಾವಿನಕಾಯಿ ತುರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ತೊಕ್ಕುಗೆ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಲಾಸ್ಟಿಗೆ ಹಿಂಗನ್ನು ಹಾಕ್ತಾಯಿದ್ದೀನಿ. ಹಿಂಗೊಂದು ಸ್ವಲ್ಪ ಜಾಸ್ತಿನೇ ಹಾಕಿಸ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಸೊ ಅಚ್ಕಾರದ ಪುಡಿಗೆ ನೀನು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ಯಾ, ಅಷ್ಟು ಕಲರ್ ಇದೆ ಅಂತೇಳ್ಬಿಟ್ಟು ಕೇಳ್ತಾಯಿದ್ರು. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಹಾಕಿಲ್ಲ, ಗುಂಟೂರು ಬಿಟ್ಟರೆ ಯಾವುದೂ ಹಾಕಿಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೆ. ಎಷ್ಟು ಕಲರ್ ಕೆಲ ಕಲರ್ ಇದೆಯಲ್ಲ ಒಣಮೆಣ್ಸಿನ್ಕಾಯಿ, ಸೊ ಅದಕ್ಕೆ ಕೇಳಿದೆ ಅಂತೇಳಿ ಹೇಳ್ತಾಯಿದ್ರು. ಇಲ್ಲ, ನಾನು ಯಾವತ್ತೂ ಅಚ್ಕಾರದ ಪುಡಿ ಮಾಡಿಸುವಾಗ ಬ್ಯಾಡಗಿ ಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಬರೀ ಗುಂಟೂರು ಮೆಣ್ಸಿನ್ಕಾಯಿಯಲ್ಲೇ ನಾನು ಪೌಡರ್ ಮಾಡಿಸೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಸೊ ರೀಸೆಂಟಾಗೆ ಒಂದು ಆರು ತಿಂಗಳ ಕೆಳಗಡೆ ಏನೋ ಮಾಡಿಸಿದ್ದೆ ಅಚ್ಕಾರದ ಪುಡಿ, ಆಗಲೇ ಖಾಲಿ ಆಗ್ತಾ ಬಂದಿದೆ. ಇನ್ನೇನು ಸಮ್ಮರ್ ಕೂಡ ಮುಗೀತಾ ಇಲ್ಲ, ಮುಗೀತಾ ಇದೆಯಲ್ಲ, ಅದಕ್ಕೋಸ್ಕರ ಒಂದು ಕೆ ಜಿ ಮತ್ತೆ ತಂದಿದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಆ ತೊಕ್ಕೆಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಗ್ಲಾಸ್ ಬೌಲಲ್ಲಿ ನಾನು ಈ ತೊಕ್ಕನ್ನು ಹಾಕಿದ್ದೀನಿ. ಸೊ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ಇದು ಇಂಗು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಿಗಂತೂ ಹಿಂಗೆ ಜಾಸ್ತಿ ಹಾಕು, ಹಿಂಗೆ ಜಾಸ್ತಿ ಹಾಕು ಅಂತ ಹೇಳ್ತಾನೆ ಇದ್ದರು ನಿಂತ್ಕೊಂಡಲ್ಲಿ. ಸರಿ ಅಂತ ಅಂದ್ಬಿಟ್ಟು ಒಂದು ಮೂರು ಸಲ ಏನೋ ಹಾಕಿದ್ದೀನಿ. ಸೊ ಹಿಂಗೆ ಹಾಕ್ದಷ್ಟು ನಮಗೆ ಅದೇ ಸೊ ಅಸಿಡಿಟಿ ಆಗಲ್ಲ, ಮತ್ತು ಉಪ್ಪಿನಕಾಯಿ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹೆಂಗಿತ್ತು ಅಂತಂದರೆ ಚಟ್ನಿ ಪುಡಿ ತೊಕ್ಕು ಸಖತ್ತು ಕ್ವಾಲಿಟಿಯಾಗಿ ಒಳ್ಳೆ ಟೇಸ್ಟಿಯಾಗಿ ಬಂದಿತ್ತು. ಸೊ ಚಟ್ನಿ ಪುಡಿ ಅಂತೂ ಒಳ್ಳೆ ತುಪ್ಪದ ಸ್ಮೆಲ್ ಬರ್ತಾಯಿತ್ತು. ಸೊ ಚಟ್ನಿ ಪುಡಿ ಮತ್ತು ಇವತ್ತೇನು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ ತೊಕ್ಕು, ಇವೆರಡೂ ಮಾಡಿಕೊಂಡೆ, ಸಮಾಧಾನ ಅಂತ ಆಯಿತು. ಒಂದೊಂದು ದಿನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದ ಕೆಲಸ ಆಗೋದಿಲ್ಲ, ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಂಗೆ ಎಲ್ಲ ಕೆಲಸ ಮುಗೀತು ಅಂತ ಅಂದ್ಕೊಂಡು ಅವನ್ನೆರಡು ಆ ಕಡೆ ಕಿಟ್ಟು ಆಮೇಲೆ ಅಡುಗೆ ಮಾಡಿ ಊಟ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಮಲ್ಕೊಂಡೆ. ಶನಿವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಹಿಂದಿನ ದಿನವೇ ಎಲ್ಲ ಮನೆ ಒರೆಸ್ಕೊಂಡೆ. ಆದರೆ ಇದು ಸ್ವಲ್ಪ ಏರ್ ಕೇರ್ ಮಾಡ್ಕೋಬೇಕಾಗಿತ್ತು. ಇವಾಗ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಹೀಟ್ಗೆ ಏರ್ ಫಾಲ್ ಆಗ್ತಾಯಿತ್ತು, ಮತ್ತು ಮೊಸರು ಕೂಡ ಜಾಸ್ತಿ ಇತ್ತು. ಅದಕ್ಕೆ ಸೊ ಹಚ್ಕೊಂಡ್ಬಿಟ್ಟು ಪೂಜೆ ಮಾಡೋಣ ಬಿಡು ಅಂತ ಅಂದ್ಬಿಟ್ಟು ಹಚ್ಕೊತಾ ಇದ್ದೀನಿ. ಬೆಳಗ್ಗೆನೇ ಒಂದು ಆರು ಗಂಟೆಗೆ ಎಚ್ಚರ ಆಯಿತು. ಆದರೆ ಬೆಳ ಬೆಳಗ್ಗೆನೇ ಇದನ್ನ ಹಚ್ಕೊಂಡು ಮನೆ ಒರೆಸಿ ಪೂಜೆ ಮಾಡಿದ್ರೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆರೂವರೆವರೆಗೂ ಒದ್ದಾಡಿ ಅದಾದಮೇಲೆ ಎದ್ದು ಫ್ರೆಶ್ ಅಪ್ ಆಗಿ ಕೆಳಗಡೆ ಗೇಟ್ ಹತ್ರ ಹೋಗಿ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ಬಂದು ಒಂದು ಕಪ್ ಕಾಫಿ ಕುಡಿದು ಒಂದು ಏಳುವರೆ ಏಳು ಮುಕ್ಕಾಲಾಯಿತು. ಆಮೇಲೆ ಇವಾಗ ಒಂದು ಎಂಟು ಗಂಟೆಗೆ ನಾನು ಇವಾಗ ತಲೆಗೆ ಇದು ಆಮ್ಲ ಪೌಡರು ಮತ್ತು ಶೀಗೆಕಾಯಿ, ಭೃಂಗರಾಜ್ ಇವೆಲ್ಲನೂ ಮಿಕ್ಸ್ ಮಾಡಿಕೊಂಡು ಸೊ ಇವಾಗ ತಲೆಗೆ ಹಚ್ಕೊಂಡು ಅದಾದಮೇಲೆ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಟಿಫನ್ಗೆ ನಾನು ಇಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟಿಗೆ ಶುಕ್ರವಾರ ದಿನ ರಾತ್ರಿ ಚಟ್ನಿ ಪುಡಿ ಮತ್ತು ಮಾವಿನಕಾಯಿ ತೊಕ್ಕು ಮಾಡಿದ್ನಲ್ವ, ಸೊ ಇವಾಗ ಚಟ್ನಿ ಪುಡಿ ಹಾಕ್ಕೊಂಡು ತಿನ್ನೋಣ ತಿನ್ನೋಕ್ಕೆ ಅಂತೇಳಿ ಯಜಮಾನ್ರಿಗೆ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಕಾಂಬಿನೇಷನ್ ಅಂತೂ, ಚಟ್ನಿ ಪುಡಿ ಉಪ್ಪಿಟ್ಟು ಮತ್ತು ಇದು ಚಿತ್ರಾನ್ನ ಮತ್ತು ಇದು ಚಟ್ನಿ ಪುಡಿ, ಆಮೇಲೆ ಅವಲಕ್ಕಿ ಚಿತ್ರಾನ್ನ ಮತ್ತು ಚಟ್ನಿ ಪುಡಿ, ಹಾಗೇ ವೈಟ್ ರೈಸು ತುಪ್ಪ, ಎಷ್ಟು ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್ ಅಂತಂದರೆ. ಮತ್ತು ಚಪಾತಿ ಮಾಡಿದಾಗ ಪಲ್ಯ ಇಲ್ಲ ಅಂದರೂ ಕೂಡ ಚಟ್ನಿ ಪುಡಿ ಮತ್ತು ಮೊಸರು ಒಳ್ಳೆ ಕಾಂಬಿನೇಷನ್ ಮಾತ್ರ. ಹಾಗಾಗಿ ನನಗೂ ನಮ್ಮ ಯಜಮಾನ್ರಿಗೂ ಮಕ್ಳಿಗೂ ತುಂಬಾ ಇಷ್ಟ ಚಟ್ನಿ ಪುಡಿ, ಕಡಲೆಕಾಯಿ ಚಟ್ನಿ ಪುಡಿ ಅಂದರೆ. ಹಾಗಾಗಿ ಚಟ್ನಿ ಪುಡಿ ಮಾಡಿದೆ. ಸೊ ಹಾಗೇ ತೊಕ್ಕಿಗೆ ಎಣ್ಣೆ ಕಮ್ಮಿ ಹಾಕಿದ್ದೀನಿ ಅಂತ ಹೇಳಿದೆ ನಮ್ಮ ಯಜಮಾನ್ರಿಗೆ. ಎಣ್ಣೆ ಜಾಸ್ತಿ ಹಾಕು, ಲೈಫ್ ಇರುತ್ತೆ ಅಂತ ಹೇಳ್ತಾಯಿದ್ರು. ನೋಡೋಣ, ಕೊಳ್ತು ಕೊಳೀಲಿ ಫಸ್ಟು, ಆಮೇಲೆ ಬೇಕಾದರೆ ಇನ್ನೂ ಎಣ್ಣೆ ಬೇಕಂತಂದರೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಬಿಸಿ ಮಾಡಿ ಹಾಕ್ತೀನಿ ಒಂದೆರಡು ಮೂರು ದಿನ ಬಿಟ್ಟು ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ಸುಮ್ಮನೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಲ್ವಾ ಎಣ್ಣೆ ಉಪ್ಪು ಜಾಸ್ತಿ ಅಂತ ಅಂದ್ಬಿಟ್ಟು ನಾನು ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿದ್ದೆ. ಆದಷ್ಟು ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಹಾಕಿದ್ರೇ ಅದಕ್ಕೆ ಲೈಫು ಅಂತೇಳಿ ಇವ್ರು ಹೇಳ್ತಾಯಿದ್ರು. ಸರಿ, ಎರಡು ಮೂರು ದಿನ ಆಗಲಿ ಕೊಳೀಲಿ, ಆಮೇಲೆ ಮತ್ತೆ ನಾನು ಬಿಸಿ ಮಾಡಿ ಹಾಕ್ತೀನಿ ಅಂತೇಳಿ ಮಿಕ್ಸ್ ಮಾಡಿಟ್ಟೆ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಸಖತ್ ಅಂದರೆ ಸಖತ್ತಾಗಿತ್ತು ತೊಕ್ಕು ಮಾತ್ರ. ನನ್ನ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು ಮಾವಿನಕಾಯಿ ತೊಕ್ಕು. ಅದು ಹಿಂಗೆ ಹಾಕಿದ್ವಲ್ಲ ಆ ಫ್ಲೇವರ್ ಸಖತ್ತಾಗಿದೆ. ಸೊ ಇನ್ನು ಟಿಫನ್ನೇ ಮಾಡಿಕೊಟ್ಟು ಅವ್ರಿಗೆ ನಾನು ತಲೆಗೆ ಇದನ್ನ ಹಚ್ಕೊಂಡಿದ್ನಲ್ವ, ಸೊ ಮನೆ ಒರೆಸ್ಬೇಕಾಗಿತ್ತು, ಮನೆಯೆಲ್ಲ ಒರೆಸಿ ಆಮೇಲೆ ಇವಾಗ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಸೊ ಇವಾಗ ಹೂವನ್ನ ಕಿತ್ಕೊಂಡು ಹೋಗೋಣ ಅಂತೇಳಿ ಶನಿವಾರ ದಿನ ಮೇಲಕ್ಕೆ ಬಂದೆ. ಒಂಥರ ಮಳೆ ಮೋಡ ಮುಚ್ಕೊಂಡಿದ್ರು ಕೂಡ ತುಂಬಾ ಸೆಕೆ ಆಗ್ತಾಯಿತ್ತು, ಮುಖ ಎಲ್ಲ ಬೆವ್ತೋಗ್ಬಿಡ್ತು ನನಗಂತೂ. ಸೊ ಈಗ ನಾನು ಆಮ್ಲ ಪೌಡರ್ ಒಂದು ಮುಕ್ಕಾಲು ಗಂಟೆ ಏನೋ ಆಗಿತ್ತು ಹಚ್ಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಇವಾಗ ಕೂದಲನ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಒಂದು ಹಾಗೆ ಒಂದು ನಾಲ್ಕೈದು ಕೂದಲು ಅಷ್ಟು ಬಿದ್ದಿತ್ತು. ಸ್ನಾನ ಮಾಡುವಾಗ ಮತ್ತು ತಲೆ ಒರೆಸ್ಕೊಳ್ಳುವಾಗ ಒಂದು ಸ್ವಲ್ಪ ಏರ್ ಫಾಲ್ ಆಗುತ್ತೆ. ಅದಾದಮೇಲೆ ತಲೆ ಬಾಚ್ಕೋಬೇಕಾದಾಗ ಒಂದು ಸ್ವಲ್ಪ ಆಗುತ್ತೆ. ನೆಕ್ಸ್ಟ್ ಡೇ ಅಂತೂ ಹೇರ್ ಫಾಲ್ ಆಗೋದೇ ಇಲ್ಲ. ಹಾಗಾಗಿ ತಿಂಗ್ಳಿಗೆ ಒಂದು ಎರಡು ಸಲ ಹಚ್ಕೊತೀನಿ ನಾನು. ಮೊಸರಿತ್ತು ಅಂತಂದರೆ ವಾ ತಿಂಗಳಲ್ಲಿ ಮೂರು ಸಲ ಸೊ ಸಹ ಆಗುತ್ತೆ. ಸೊ ಇವಾಗ ನಾನು ಹೂ ಕೀಳೋಷ್ಟೊತ್ತಿಗೆ ಒಂದು ಸ್ವಲ್ಪ ಆರ್ಕೊಳ್ಳುತ್ತೆ ಕೂದಲು ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ಒರ ತಲೆ ಒರೆಸ್ಕೊಂಡು ಇವಾಗ ದೇವ್ರ ಪೂಜೆಗೆ ಹೂವನ್ನ ಕಿತ್ಕೊತಾ ಇದ್ದೀನಿ. ಸೊ ದಾಸವಾಳ ಅಂತೂ ಇತ್ತೀಚೆಗೆ ಸಿಕ್ಕಾಬಟ್ಟೆ ಬಿಡ್ತಾ ಇದೆ. ಇದು ಇವಾಗ ಕಿತ್ಕೊಂಡನಲ್ಲ ಆ ಗಿಡ ಬಂದು ಊರಲ್ಲಿ ಅದು ಕಿತ್ಕೊಂಬಂದಿದ್ದು ಗಿಡ ಅದು. ಸೊ ಅದಕ್ಕೆ ನಮ್ಮ ಅಜ್ಜಿ ಹೆಸರೇ ಇಟ್ಟಿದ್ದೀವಿ, ಅಜ್ಜಿ ಗಿಡ ಅಜ್ಜಿ ಗಿಡ ಅಂತ ಹೇಳ್ತೀವಿ. ಅಜ್ಜಿ ಗಿಡದಲ್ಲಿ ಎಷ್ಟೊಂದು ಬಿಟ್ಟಿದೆ ನೋಡು ಹೂವು ಅಂತ ಹೇಳ್ತಾ ಇರ್ತೀವಿ. ಅಷ್ಟೊಂದು ಹೂವು ಬಿಡುತ್ತೆ. ದೇವ್ರ ಫೋಟೋಗಳಿಗೆಲ್ಲ ಇಟ್ಟು ಮತ್ತು ತುಳಸಿ ಬೃಂದಾವನಕ್ಕೂ ಸುಮಾರಷ್ಟು ಮೂರು ನಾಲ್ಕು ಹೂವು ಇಡ್ತೀವಿ ದಾಸವಾಳ ಹೂವು, ಅಷ್ಟೊಂದು ಹೂವು ಬಿಡುತ್ತೆ. ಇಲ್ಲಿ ಕಣಗಲೆ ಗಿಡದ ಹತ್ರನೂ ಅಷ್ಟೇ ದಾಸವಾಳ ಹೂವು ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ. ಮತ್ತು ಇನ್ನು ಕಣಗಲೆ ಹೂವು ಒಂದು ಸ್ವಲ್ಪ ಕಿತ್ಕೊಂಡೆ. ಈ ಗುರುವಾರ ಅದು ಬುಧವಾರ ದಿನ ಕಿತ್ಕೊಂಡು ಗುರುವಾರ ದಿನ ರಾಯರಿಗೆ ಕಟ್ಬಿಟ್ಟು ಹಾಕಿದ್ನಲ್ಲ, ಹಾಗಾಗಿ ಶನಿವಾರ ದಿನ ಒಂದು ಸ್ವಲ್ಪ ಕಡಿಮೆನೇ ಇತ್ತು. ಅದಕ್ಕೆ ನಾನೇನು ಜಾಸ್ತಿ ಬಿಡಿಸ್ಕೊಳಕ್ಕೆ ಹೋಗಲಿಲ್ಲ, ಸಾಕು ಗಣಪನಿಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಿತ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಮಳೆ ಮೋಡ ಆಗಿತ್ತು, ಒಂದು ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಆದ ತಕ್ಷಣ ಬಿಸಿಲು ಬಂದುಬಿಡ್ತಾಯಿತ್ತು. ಸೊ ಈ ಸ್ನಾನ ಮಾಡ್ಕೊಂಡ ತಕ್ಷಣ ಟೆರೆಸ್ ಮೇಲೆ ಹೋದ್ನಾ ಎಷ್ಟು ಸೆಕೆ ಆಗ್ತಾಯಿತ್ತಂದರೆ ಮುಖ ಎಲ್ಲ ಫುಲ್ ಒದ್ದೆ ಹೋಗ್ಬಿಡ್ತು, ಅಷ್ಟೊಂದು ಸೆಕೆ ಆಗ್ತಾಯಿತ್ತು. ಸೊ ಹಾಗೆ ಇನ್ನು ನನ್ನ ಒಂದು ಸ್ವಲ್ಪ ರೋಸಾ ಗಿಡಗಳು ಎಷ್ಟೊಂದು ಹೂಗಳು ಬಿಟ್ಟಿತ್ತು, ಹಾಗೆ ಕ್ಲಿಪ್ಸ್ ಮಾಡ್ಕೊಂಡಿದ್ದೆ. ಇವಾಗ ಅದನ್ನ ಶೇರ್ ಮಾಡ್ಕೊತಾ ಇದ್ದೀನಿ ಎಷ್ಟೊಂದು ಹೂ ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಒಂಥರ ಈ ಫ್ಲವರ್ ಗಾರ್ಡನ್ ನೋಡಿದ್ರೆ ಮೈಂಡ್ ಎಲ್ಲ ಫ್ರೆಶ್ ಅಂತ ಅನಿಸುತ್ತಲ್ವ. ಎಷ್ಟೇ ಬೇಜಾರಿತ್ತು ಅಂತಂದರೆ ಈ ಹೂಗಳನ್ನ ನೋಡಿದಾಗ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಒಂಥರ ಬಾಡಿಗೆ ಎನರ್ಜಿ ಸಿಗುತ್ತೆ ಫ್ಲವರ್ಸ್ ಎಲ್ಲ ನೋಡಿದಾಗ, ಗಿಡಗಳನ್ನ ನೋಡಿದಾಗ. ಇದು ಒಂದೇ ಒಂದು ಗಿಡ ಇದೆ ಹಸಿರು ಮೆಣಸಿನ್ಕಾಯಿ, ಸುಮಾರು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಅಷ್ಟು ಹಸಿರು ಮೆಣಸಿನ್ಕಾಯಿ, ಆಕಾಶ ರಾಜ ಹಸಿರು ಮೆಣಸಿನ್ಕಾಯಿ ಬಿಟ್ಟಿದೆ. ಈ ಥರದ್ದೆಲ್ಲ ನೋಡ್ತಾ ಇದ್ದರೆ ಮೈಂಡ್ ಫ್ರೆಶ್ ಅಂತ ಅನ್ಸುತ್ತಲ್ಲ. ಎಷ್ಟು ಕೆಲಸ ಮಾಡಿದ ಮಾಡಿದ್ರೂ ಬೇಜಾರಾಗಿದ್ರೂ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಇನ್ನು ಹೂ ಕಿತ್ಕೊಂಡು ಬಂದುಬಿಟ್ಟು ಇವಾಗ ಸೊ ನೋಡ್ತಾ ಇರ್ಬೋದು ದೇವ್ರ ಫೋಟೋಗಳಿಗೆಲ್ಲ ಎಷ್ಟೊಂದು ಹೂವು ಆಗಿದೆ ಅಂತ. ಇಲ್ಲಿ ಸೇವಂತಿಗೆ ಒಂದು ಮೂರು ನಾಲ್ಕು ಬಳಸ್ಕೊಂಡು ಬಳಸ್ಕೊಂಡಿರ್ತೀನಿ ಅಷ್ಟೇ. ಇದಕ್ಕೆ ರೆಡ್ ರೋಸ ಖಾಲಿ ಆಗಿತ್ತು ಇದು ಕುಬೇರ ಲಕ್ಷ್ಮಿ ಯಂತ್ರಕ್ಕೆ, ಹಾಗಾಗಿ ಸೇವಂತಿಗೆ ಹೂವನ್ನ ಇಟ್ಬಿಟ್ಟು ಇವಾಗ ಶನಿವಾರ ದಿನ ಮನೆ ವಾರ ಪೂಜೆ ಮಾಡ್ತಾಯಿದ್ದೀನಿ.
ಇದು ಹೊಸ ಡ್ರೆಸ್ಸು, ನಾನು ಆಜಿಯೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಸೊ ಇದು ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲಿಲ್ಲ ಅಂತೆ. ಆಮೇಲೆ ಸಿಕ್ಕಾಪಟ್ಟೆ ಡಾರ್ಕ್ ಕಲರ್ ಇದೆ ಅಲ್ಲ, ಎಲ್ಲಾದರೂ ಹೊರಗಡೆ ಹಾಕೊಳಕ್ಕೆ ಹೋದರೆ ನನಗೆ ಲಾಸ್ಟ್ ಟೈಮು ತಿರುಪತಿಗೆ ಹೋಗ್ಬೇಕಾದ ಮೆರೂನ್ ಕಲರ್ ಟಾಪ್ ಹಾಕ್ಕೊಂಡಿದ್ದೆ. ಆವಾಗ ನನ್ನ ಮಗಳ ಕೈ ಇನ್ಸಿಡೆಂಟ್ ಆಯ್ತಲ್ವ, ರೆಡ್ is danger, ಏನಾದ್ರು ಆಗುತ್ತೇನೋ ಆಗುತ್ತಂತ ಅಂದ್ಬಿಟ್ಟು ಇತ್ತೀಚೆಗೆ ಅನ್ನಿಸ್ತಾ ಇರುತ್ತೆ ನನಗೆ. ಅದಕ್ಕೆ ಮನೆಯಲ್ಲೇ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಶನಿವಾರ ದಿನ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮ್ಮದು ಜುಲೈ ಫೋರ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇರುತ್ತೆ, ಆವಾಗ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮೊನ್ನೆ ಬರ್ತಡೇಗೆ ಇನ್ನೊಂದು ಟಾಪ್ ತಂದಿದ್ದೆ, ಅದು ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು. ಸೊ ಇದಿತ್ತು, ಸುಮಾರು ದಿನ ಆಗಿತ್ತು, ಆಗಲೇ ಒಂದು ಟೂ ಮಂತ್ಸ್ ಏನೋ ಆಗಿತ್ತು ತರಿಸಿ, ಯುಗಾದಿ ಹಬ್ಬಕ್ಕೇನೋ ತರಿಸಿದ್ದು. ಅದಕ್ಕೆ ಇವತ್ತು ಸ್ನಾನ ಮಾಡಿ ಹಾಕ್ಕೊಂಬಿಡೋಣ, ಹೊರ್ಗಡೆ ಎಲ್ಲೂ ಹಾಕ್ಕೊಂಡು ಹೋಗೋದು ಬೇಡ, ಮನೆಯಲ್ಲೇ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಇವಾಗ ತುಳಸಿ ಅಮ್ಮನವ್ರ ಪೂಜೆ ಆಯಿತು. ಇವಾಗ ವಸ್ತು ಪೂಜೆ ಮಾಡಿ ಒಳಗಡೆ ಬಂದು ಆಂಜನೇಯ ಸ್ವಾಮಿಗೂ ಮತ್ತು ನಮ್ಮ ಮನೆ ದೇವ್ರಿಗೆ, ಅಜ್ಜಿ ತಾತ ಎಲ್ಲರಿಗೂ ಪೂಜೆ ಮಾಡಿ ಅದಾದಮೇಲೆ ದೇವ್ರ ಮನೆ ಒಳಗಡೆ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಲೈಟ್ ಹಾಕೋದೇ ಮರ್ತ್ಬಿಡ್ತು ಲಿವಿಂಗ್ ರೂಮಲ್ಲಿ, ಬೆಳಕಿರುತ್ತಲ್ವ ಬಿಡು ಏನಕ್ಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಸೊ ನೋಡಿದ್ರೆ ಬ್ಲ ಸ್ವಲ್ಪ ಡಾರ್ಕಾಗಿ ಬಂದಿದೆ. ಶೂಟ್ ಆದಮೇಲೆ ನೋಡಿಕೊಂಡೆ, ಅಯ್ಯೋ ಸೊ ಲಿವಿಂಗ್ ರೂಮಲ್ಲಿ ಬೆಳಕೇ ಇಲ್ಲಲ್ಲ ಅಂತ ಅಂದ್ಬಿಟ್ಟು. ಸೊ ಇನ್ನು ಹೊಸ್ಲು ಪೂಜೆ ಎಲ್ಲ ಆಯಿತು. ಒಳಗಡೆ ಬಂದು ಆಂಜನೇಯ ಸ್ವಾಮಿಗೆ, ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಒಳಗಡೆ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಹನ್ನೊಂದು ಗಂಟೆ ಆಗಿತ್ತು ನಾನು ಪೂಜೆ ಮಾಡಿದಾಗ. ಸೊ ಟೈಮ್ ಅಂತ ಅದು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಫಾಸ್ಟಾಗಿ ಓಡುತ್ತೆ ಟೈಮು. ಸೊ ಸಂಜೆ ಮುಸ್ಸಂಜೆ ಪೂಜೆ ಮಾಡೋಣ ಅಂತಂದರೆ ಇವ್ರು ಬೇರೆ ಮನೆಯಲ್ಲಿ ಇರ್ತಾರೆ, ಅದಕ್ಕೆ ಮಾಡಿಬಿಟ್ಟೆ. ಸೊ ಈ ರೀತಿಯಾಗಿ ಮಲ್ಲಿಗೆ ಹೂವು ಎಲ್ಲ ಬಿಟ್ಟಿತ್ತು, ಕಣಗಲೆ ಹೂವು ಅವನ್ನೆಲ್ಲ ತಂದು ಗಣಪನಿಗೆ, ಲಕ್ಷ್ಮೀ ಅಮ್ಮನವ್ರಿಗೆ ಈ ಥರ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.